ಜಗತ್ತಿನಲ್ಲಿರೋ ಒಂದು ದೊಡ್ಡ ಸತ್ಯ ಹೇಳ್ತೇನೆ, ಬಡವರಿಗೆ ಶ್ರೀಮಂತರ ಕಂಡ್ರೆ ಭಯ ಇರುತ್ತೆ. ಅವರ ಎದುರು ಮಾತಾಡೋಕೆ ತುಂಬಾ ಹಿಂಜರಿತಾರೆ. ಬಡವರು ಶ್ರೀಮಂತರಿಗೆ ತುಂಬಾ ಗೌರವ ಕೊಡ್ತಾರೆ. ಯಾಕೆ ಹೀಗೆ? ಯಾಕಂದ್ರೆ ಮನಸ್ಥಿತಿ. ಶ್ರೀಮಂತರು ತುಂಬಾ ದೊಡ್ಡವರು, ಹಾಗೆ ಬಡವರಂದ್ರೆ ತುಂಬಾ ಕೀಳು ವರ್ಗದವರು ಅನ್ನೋ ಮನೋಭಾವ. ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ. ಬೆಂಗಳೂರಿನ ಒಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜ್ನಲ್ಲಿ ನೀವೇನಾದ್ರೂ ಓದ್ತಾ ಇದ್ರೆ, ಹಾಗೆ ನಿಮ್ಮ ಅಪ್ಪ ಹಳ್ಳಿಯಿಂದ ಪಂಚೆ ಉಟ್ಕೊಂಡು ನಿಮ್ಮನ್ನ ನೋಡೋಕೆ ಕಾಲೇಜ್ಗೆ ಬಂದ್ರೆ, ಅಲ್ಲಿಯ ಸ್ಟೂಡೆಂಟ್ಗಳು ನಿಮ್ಮ ಅಪ್ಪನನ್ನ ಯಾವ ರೀತಿ ನೋಡ್ತಾರೆ ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಗ್ತಾರೆ. ಎಲ್ಲರೂ ಹಳ್ಳಿ ಪಂಚೆ, ತಲೆಯಲ್ಲಿ ಸುತ್ಕೊಂಡಿರೋ ಟವೆಲ್ ನೋಡಿ ಬಿಕ್ಕಿ ಬಿಕ್ಕಿ ನಗ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಹತ್ರ ಹೋಗೋಕೆ ಹಾಗೆ ಅವರ ಹತ್ರ ಮಾತಾಡೋಕೆ ಹಿಂಜರಿತಾರೆ. ಒಂದು ಪಕ್ಷ ಅವರೇ ನಿಮ್ಮ ಹತ್ರ ಮಾತಾಡೋಕೆ ಬಂದ್ರೆ ನೀವು ಅವರ ವೇಷಭೂಷಣ ನೋಡಿ ಅಸಹ್ಯ ಪಡ್ತಾ ಹಿಂದೆ ಹೋಗ್ತೀರಾ. ಯಾಕೆ ಹೀಗೆ ಅಂತ ಒಂದು ಸಲನಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ಈ ತರನಾದ್ರ ಒಳ್ಳೊಳ್ಳೆ ಶಿಕ್ಷಣವನ್ನ ಜನರಿಗೆ ಉಡುಗೊರೆಯಾಗಿ ಕೊಟ್ಟಿರೋದೇ ಈ ನಮ್ಮ ಎಜುಕೇಶನ್ ಸಿಸ್ಟಮ್. ನನ್ನ ಒಪಿನಿಯನ್ ಪ್ರಕಾರ ನಾನು ಹೇಳ್ತೀನಿ, ಎಜುಕೇಶನ್ ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಆಕ್ಚುಲಿ ಎಜುಕೇಶನ್ ಇಂದ ನಾವು ನಾಗರಿಕತೆಯನ್ನ ಕಲಿಬೇಕು. ಆದರೆ ನಾವಿಂದು ಅದೇ ಎಜುಕೇಶನ್ ಇಂದ ಅನಾಗರಿಕರಾಗಿದ್ದೀವಿ. ಸೊ ಏನು ಉಪಯೋಗ ಆಯಿತು? ಒಂದು ಕಾಲದಲ್ಲಿ ಶಿಕ್ಷಣ ಸಂಸ್ಥೆ ಇತ್ತು, ಅದೇ ನಳಂದ ವಿಶ್ವವಿದ್ಯಾಲಯ. ಇಲ್ಲಿ ಯಾರು ಶಿಕ್ಷಣ ಪಡ್ಕೊಂಡಿದ್ರೋ ಅವರನ್ನ ನಾನು ದೇವತೆಗಳಿಗೆ ಬೇಕಾದ್ರೂ ಹೋಲಿಕೆ ಮಾಡ್ತೀನಿ. ಆದ್ರೆ ಈಗಿನ ಎಜುಕೇಶನ್ ಸಿಸ್ಟಮ್ನ ನಾನು ಕೊಳಚೆ ನೀರಿಗೆ ಹೋಲಿಸ್ತೀನಿ. ನೀವು ತಿಳ್ಕೊಂಡಿರ್ಬೋದು ಶಿಕ್ಷಣ ಅನ್ನೋದೊಂದು ಈಜು, ಅಂದ್ರೆ ಸ್ವಿಮ್ಮಿಂಗ್ ಇದ್ದ ಹಾಗೆ. ಏನು first rank, second rank, third rank ಇದಾರಲ್ವಾ, ಇವರೆಲ್ಲ ಒಳ್ಳೆ ಈಜುಗಾರರು, ಇವರೇ ಗ್ರೇಟ್ ಅಂತ. ಆದ್ರೆ ರಿಯಾಲಿಟಿಯಲ್ಲಿ ಇವರು ಈಜಿಗೆ ಇಳ್ದಿರೋದು ಶುದ್ಧವಾದ ನದಿಯಲ್ಲಲ್ಲ, ಸರೋವರದಲ್ಲಲ್ಲ, ಅದರ ಬದಲಾಗಿ ಕೊಳಚೆ ನೀರಲ್ಲಿ, ಹಾಗೆ ಕೆಟ್ಟು ನಾರುವಂತಹ ಕೆಸರಲ್ಲಿ ಅಂತ. ಇವರು ಏನೇ ಈಜು ಕಲ್ತಿದ್ರೂ ಕೂಡ ಸಮಾಜಕ್ಕೆ 5 ಪೈಸೆ ಉಪಯೋಗವಿಲ್ಲ. ನಂಗೆ ಎಕ್ಸಾಂಪಲ್ ಕೊಡಿ, ಲೈಫ್ ಲಾಂಗ್ ರ್ಯಾಂಕ್ ತಗೊಂಡೇ ಬಂದಂತಹ ಯಾರ್ಯಾರು ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಿದ್ದಾರೆ, ರ್ಯಾಂಕ್ ತಗೊಂಡೇ ಬಂದಂತಹ ಯಾರ್ಯಾರು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ, ಹಾಗೆ ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಾರೆ, ಎಕ್ಸಾಂಪಲ್ ಕೊಡಿ, ನಾನು ಸ್ವಲ್ಪ ತಿಳ್ಕೊಳ್ತೀನಿ. ಆದ್ರೆ ನಾನು ಎಕ್ಸಾಂಪಲ್ ಕೊಡ್ತೀನಿ. 10ನೇ ಕ್ಲಾಸ್ ಫೇಲ್ ಆದವರು, ಸೆಕೆಂಡ್ PUC fail ಆದವರು, ಡಿಗ್ರಿ ಫೇಲ್ ಆದವರು ಇರಲಿ, ಏನೂ ಓದದೇ ಇರೋರು ಪ್ರಪಂಚದಲ್ಲೇ ದೊಡ್ಡ ಸಾಧನೆ ಮಾಡಿದ ಉದಾಹರಣೆ ಇದೆ. ಕೇವಲ ಟೀ ಮಾರ್ಕೊಂಡು ಜೀವನ ಮಾಡಿದವರು ಪ್ರಧಾನಮಂತ್ರಿಯಾಗಿರೋ ಉದಾಹರಣೆ ಇದೆ. ಏನು ಓದದೇ ಇರೋರು MLA, MP ಹಾಗೆ CM ಆದ ಉದಾಹರಣೆಗಳಿವೆ. ಸಾಕಲ್ವಾ? ಇಷ್ಟೆಲ್ಲ ಉದಾಹರಣೆ, ಇಷ್ಟೆಲ್ಲ ಕಟು ಸತ್ಯ ಕಣ್ಣೆದುರಿಗೆ ಇದ್ರೂ ಕೂಡ ಕೆಲವೊಂದು ಕೆಟ್ಟ ಜನರಿಗೆ ನಮ್ಮ ಮಕ್ಕಳು ಫಸ್ಟ್ ರ್ಯಾಂಕ್ಗೆ ಬರಬೇಕು ಅನ್ನೋದೊಂದೇ ಆಸೆ ಇರುತ್ತೆ. ಒಂದು ವೇಳೆ SSLCಯಲ್ಲಿ ಅವರ ಮಗ ಫೇಲ್ ಆದ್ರೆ ಆ ಮಗು ಹುಟ್ಟಿದ್ದೇ ವೇಸ್ಟ್ ಅನ್ನೋ ರೀತಿ ಆ ಮಗುವನ್ನ ಟ್ರೀಟ್ ಮಾಡ್ತಾರೆ. ನಾನು ಡೈರೆಕ್ಟಾಗಿ ಹೇಳ್ತೇನೆ, ನೀವೇನಾದ್ರೂ SSLC fail, PUC fail, degree ಓದೇ ಇಲ್ಲ, ಈ ರೀತಿ ಇರೋರು ಎಜುಕೇಷನ್ ಬಗ್ಗೆ ಹಾಗೆ ಆ ಉಪಯೋಗವಿಲ್ಲದ ಆ ಕಿತ್ತೋಗಿರೋ ಮಾರ್ಕೆಟ್ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ನಿಮ್ಮ ಸ್ಕಿಲ್ ಹಾಗೆ ನಿಮ್ಮ ಟ್ಯಾಲೆಂಟ್ ಕಡೆಗೆ ಮಾತ್ರ ಗಮನ ಕೊಡಿ. ನೋಡಿ, ನೀವು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿದ್ರು ಅಷ್ಟೇ, ಪ್ರೈವೇಟ್ ಸ್ಕೂಲ್ನಲ್ಲಿ ಓದಿದ್ರು ಅಷ್ಟೇ, ಹಾಗೆ IITಯಲ್ಲಿ ಫಸ್ಟ್ ರ್ಯಾಂಕ್ ಬಂದರೂ ಅಷ್ಟೇ, ನಿಮ್ಮ ಹಣೆ ಬರಹ ಎಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಒಂದ ನೀವು ಫಾರಿನ್ಗೆ ಹೋಗಿ ಬೇರೆ ದೇಶದ ಚಾಕ್ರಿ ಮಾಡಿಕೊಂಡು ಅಲ್ಲಿಯ ಗುಲಾಮರಾಗಿರ್ತೀರಾ, ಹಾಗೆ ಆ ದೇಶದ ಭಿಕ್ಷುಕರಾಗಿರ್ತೀರಾ. ಇನ್ನು ನಮ್ಮ ದೇಶದಲ್ಲಾದ್ರೆ ರ್ಯಾಂಕ್ ಬಂದಿರೋರು ಯಾವುದಾದ್ರೂ UPSC exam ಬರೆದು DCನೋ ಅಥವಾ IPS ಅಧಿಕಾರಿಯಾಗಿ ರಾಜಕಾರಣಿಗಳ ಗುಲಾಮರಾಗಿರ್ತೀರಾ. ನಿಮಗೆ ಫ್ರೀಡಮ್ ಇರಲ್ಲ. ರಾಜಕಾರಣಿಗಳು ಏಳು ಅಂದ್ರೆ ಏಳ್ಬೇಕು, ಕೂರು ಅಂದ್ರೆ ಕೂರ್ಬೇಕು. ಇಷ್ಟೇ ನಿಮ್ಮ ಫಸ್ಟ್ ರ್ಯಾಂಕ್ನ ಯೋಗ್ಯತೆ. ನಾನು ಎಜುಕೇಶನ್ ಬಗ್ಗೆ ಏನು ಹೇಳ್ತಾ ಇಲ್ಲ, ಆದರೆ ಈ ಎಜುಕೇಶನ್ ಸಿಸ್ಟಮ್ ಇದೆಯಲ್ಲ, ಇದನ್ನು ನಾನು ಬ್ಲೇಮ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಫಸ್ಟ್ ರ್ಯಾಂಕ್ ಬಂದ್ರೆ ಸಾಕು, ಇವರನ್ನ ಇಡೀ ದೇಶನೇ ತಲೆ ಮೇಲೆ ಹೊತ್ಕೊಂಡು ಕೂರಿಸ್ತಾರೆ. ಇವರಿಗಿಂತ ಬುದ್ಧಿವಂತರು ಇಡೀ ಪ್ರಪಂಚದಲ್ಲೇ ಯಾರೂ ಇಲ್ಲ ಅಂತ ಹೊಗಳ್ತಾರೆ. ನಿಜವಾಗ್ಲೂ ಇವರು ಅಷ್ಟು ಬುದ್ಧಿವಂತರಾಗಿದ್ರೆ, ಅಷ್ಟು ಮೇಧಾವಿಗಳೇ ಆಗಿದ್ರೆ ತಗೊಳ್ಳಿ, ಕ್ಯಾನ್ಸರ್ ಕಾಯಿಲೆಗೆ ಟ್ರೀಟ್ಮೆಂಟ್ ಕಂಡುಹಿಡೀಲಿ, HIV ರೋಗಕ್ಕೆ ಟ್ರೀಟ್ಮೆಂಟ್ ಕಂಡುಹಿಡೀಲಿ. ಯಾಕೆ ತುಂಬ ಜನ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಅಮೆರಿಕ, ಬ್ರಿಟನ್ ಅಂತ ಫಾರಿನ್ಗೆ ಹೋಗ್ತಾರೆ? ಇದರಲ್ಲೇ ಗೊತ್ತಾಗುತ್ತೆ ಈ IIT ಅಂತಹ ಪ್ರತಿಷ್ಠಿತ ಯೂನಿವರ್ಸಿಟಿಗಳು ಏನು ಕಿತ್ತು ಗುಡ್ಡೆ ಹಾಕಿದವೆ ಅಂತ. ಈ ಕಿತ್ತೋಗಿರೋ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಗೆ ಈ ಪ್ರತಿಷ್ಠಿತ ಯೂನಿವರ್ಸಿಟಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಳ್ಳಿಗಳ ಗೌರ್ಮೆಂಟ್ ಸ್ಕೂಲ್ಗಳೇ ಬೆಟರ್ ಅಂತ ಅನ್ಸುತ್ತೆ. ಅಲ್ಲಿ ಅಟ್ಲೀಸ್ಟ್ ಮಾನವೀಯತೆ ಇದೆ, ಅಲ್ಲಿಯ ಮಕ್ಕಳುಗಳಲ್ಲಿ ನಾಗರಿಕತೆ ಇನ್ನೂ ಜೀವಂತವಾಗಿದೆ. ಆದರೆ ಈ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬರೀ ಡೊನೇಷನ್ 1 ಲಕ್ಷ, 2 ಲಕ್ಷ, 3 ಲಕ್ಷ, ಕೇವಲ LKG ಓದೋಕೆ 3ರಿಂದ 4 ಲಕ್ಷ ಕೊಟ್ಟು ಓದೋದೇನಿದೆ? ನನಗೆ ಈ ವಿಷಯ ಇನ್ನೂ ಅರ್ಥನೇ ಆಗ್ತಿಲ್ಲ. ಇದು ಹೇಗಿದೆ ಅಂದರೆ, ಮದುವೆಯಾಗಿ ಫಸ್ಟ್ ನೈಟ್ ಮಾಡ್ಕೊಳ್ಳೋಕೆ ಫಾರಿನ್ಗೆ ಹೋಗ್ತಾರಲ್ವಾ, ಆ ಥರ. ಇಂಡಿಯಾದಲ್ಲಿ ಫಸ್ಟ್ ನೈಟ್ ಮಾಡಿದ್ರೆ ಇವರಿಗೆ ಮಕ್ಕಳಾಗಲ್ವಂತೆ, ಅದಕ್ಕೆ ಫಾರಿನ್ಗೆ ಹೋಗ್ಬೇಕಂತೆ. ಅದೇ ಥರ ಈ LKG ಮಕ್ಕಳಿಗೆ 1 ಲಕ್ಷ 2 ಲಕ್ಷ ಫೀಸ್ ಕೊಟ್ಟರೆ ಮಾತ್ರ ಅವರಿಗೆ ವಿದ್ಯೆ ತಲೆಗೆ ಹೋಗೋದಂತೆ, ಇಲ್ಲಾಂದ್ರೆ ಅವರು ದಡ್ಡರಾಗ್ತಾರಂತೆ. ಇಂತಹ ದಡ್ಡ ಶಿಖಾಮಣಿಗಳು ಇರೋದ್ರಿಂದನೇ ನಮ್ಮ ದೇಶದ ಜನರ ಮೈಂಡ್ ಸೆಟ್ಟೇ ಥರ್ಡ್ ಕ್ಲಾಸ್ ಆಗ್ಬಿಟ್ಟಿದೆ. ಶ್ರೀಮಂತರಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡೋದು, ಬಡವರಂದ್ರೆ ತಿರಸ್ಕಾರ ಮಾಡೋದು ಬೇರೆ ಯಾವ ಕಾರಣನೂ ಅಲ್ಲ, ಈ ಥರವಾದ ಎಜುಕೇಷನ್ ಸಿಸ್ಟಮ್ನ ಕಾರಣದಿಂದ. ನೀವು ನೋಡಿ, ಅಮೆರಿಕದ ಅಧ್ಯಕ್ಷ 5 ವರ್ಷ ಮುಗಿಸಿದ್ಮೇಲೆ ಮತ್ತೆ ಅವನು ನಾರ್ಮಲ್ ಮನುಷ್ಯನಂತೆ, ಸಾಮಾನ್ಯ ಜನರಂತೆ ಯಾವುದಾದ್ರೂ ಉದ್ಯೋಗ ಮಾಡಿಕೊಂಡು ನಮ್ಮ ನಿಮ್ಮೆಲ್ಲರ ಜೊತೆಗೆ ನಾರ್ಮಲ್ ಆಗಿ ಜೀವನ ಮಾಡ್ತಾರೆ. ಆದರೆ ಇಂಡಿಯಾದಲ್ಲಿ ಆದರೆ ಒಬ್ಬ ಪ್ರಧಾನಿ ಆದವರು ಅಧಿಕಾರದಿಂದ ಇಳಿದ್ರೆ ಅವರಿಗೆ ಲೈಫ್ ಲಾಂಗ್ ರಾಜ ಮರ್ಯಾದೆ, ಹೈ ಸೆಕ್ಯೂರಿಟಿ. ಯಾಕೆ ಹೀಗೆ ಅಂದರೆ, ನೀವು ಫಸ್ಟ್ ನೈಟ್ ಮಾಡ್ಕೊಳ್ಳೋಕೆ ಫಾರಿನ್ಗೆ ಹೋಗ್ತಿರಲ್ವಾ, ಅದೇ ರೀತಿ. ಕೆಲವು ತುಂಬ ಬುದ್ಧಿವಂತರು ಅಂತ ಕೇವಲ ಸಮಾಜದ ಎದುರಿಗೆ ಇರ್ತಾರೆ ಅಷ್ಟೇ. ಇವರು ಏನು ಡಿಸೈಡ್ ಮಾಡಿದಾರೋ ಫೇಲ್ಯೂರ್ ಆದವರು ವೇಸ್ಟ್, ಅವರಿಂದ ಏನೂ ಉಪಯೋಗವಿಲ್ಲ. ಆದರೆ ಎಕ್ಸಾಮಲ್ಲಿ ಪಾಸ್ ಆದವರು, ರ್ಯಾಂಕ್ ಬಂದವರು ತುಂಬ ಗ್ರೇಟ್, ಅವರು ತುಂಬ ಬುದ್ಧಿವಂತರು ಅಂತ.
ನಿಮಗೆ ಗೊತ್ತಿಲ್ಲದೆ ಇರುವಂತಹ ಸತ್ಯ ಒಂದಿದೆ. ಈ ದಡ್ಡರು ವೇಸ್ಟ್ ಅಂತ ನೀವೇನ್ ಕರಿತೀರಲ್ವಾ, ಇವರೇ ಜನಗಳ ನಿಜವಾದ ಸಮಸ್ಯೆಗೆ ಪರಿಹಾರ ಕಂಡುಹಿಡಿತಿರೋದು. ನೀವೇನ್ ಫೇಲು ಸ್ಟೂಡೆಂಟ್ ಅಂತ ಕರಿತೀರಲ್ವಾ, ಇವರಿಂದಾನೇ ಇವತ್ತು ನಮ್ಮ ದೇಶದ GDP ಮೇಲೆ ಹೋಗ್ತಾ ಇರೋದು. ಇವರು ಕಷ್ಟಪಟ್ಟು ಬಿಸ್ನೆಸ್ ಮಾಡಿ ನಾಲ್ಕಾರು ನಿಮ್ಮ ಫೇವರೇಟ್ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಕೆಲಸ ಕೊಟ್ಟಿರೋದ್ರಿಂದನೇ ಈಗ ನಮ್ಮ ದೇಶ ಶ್ರೀಮಂತ ಆಗ್ತಾ ಇರೋದು. ಆದರೆ ನಿಮ್ಮ ಫೇವರೇಟ್ ರ್ಯಾಂಕ್ ಸ್ಟೂಡೆಂಟ್ಗಳಿದಾರಲ್ವಾ, DC ಆಗಿ IPS ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ವಾ, ಈಗ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಕಮ್ಮಿ ಆಗ್ತಾ ಇದೆಯಾ? ಹಾಗೆ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಕೊಲೆ ಸುಲಿಗೆಗಳು, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆಯಾ ಅಥವಾ ಕಮ್ಮಿ ಆಗ್ತಾ ಇದೆಯಾ? ನೋಡಿ, ನಿಮ್ಮ ರ್ಯಾಂಕ್ ಸ್ಟೂಡೆಂಟ್ಗಳ ಸಾಧನೆ ಇಲ್ಲೇ ಗೊತ್ತಾಗುತ್ತಲ್ವಾ? ನೀವು ಒಂದು ಸಲ ಪಾಪ್ಯುಲರ್ ಸಿಟಿ ಬೆಂಗಳೂರಿಗೆ ಬಂದು ನೋಡಿ, ಮಳೆ ಬಂದ್ರೆ ಅಲ್ಲಿಯ ಒಳಚರಂಡಿ ವ್ಯವಸ್ಥೆ ಹೇಗಿದೆ ಗೊತ್ತಾಗುತ್ತೆ. ಹಾಗಾದ್ರೆ ನಿಮ್ಮ ರ್ಯಾಂಕ್ ಸ್ಟೂಡೆಂಟ್ DC ಏನ್ ಮಾಡ್ತಾ ಇದ್ದಾರೆ? ಸೊ ಸ್ವಲ್ಪ ಬುದ್ಧಿವಂತರಾಗಿ. ನೀವು ಯಾವಾಗ ಕೊಳಚೆ ನೀರಲ್ಲಿ ಎಜುಕೇಶನ್ ಮಾಡೋದನ್ನ ನಿಲ್ಲಿಸ್ತೀರೋ ಆಗ ಮಾತ್ರ ಇದೆಲ್ಲ ಬದಲಾಗುತ್ತೆ. ನೀವು ಯಾರನ್ನ ಫಸ್ಟ್ ರ್ಯಾಂಕ್ ಅಂತ ಹೇಳ್ತಾ ಇದ್ದೀರಲ್ವಾ, ಅವನು ಮುಂದೊಂದು ದಿನ ಕಷ್ಟಪಟ್ಟು ಓದಿ ಈ ಕ್ಯಾನ್ಸರ್ಗೆ ಹಾಗೆ HIV ಅಂತಹ ಮಾರಕ ಕಾಯಿಲೆಗಳಿಗೆ ಜನಸಾಮಾನ್ಯರು ಕೂಡ ಸುಲಭವಾಗಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಅನುಕೂಲವಾಗೋ ತರಹ ಅವನು ಔಷಧಿಯನ್ನು ಕಂಡುಹಿಡಿತಾನೋ ಆಗ ಇದೆಲ್ಲ ಬದಲಾಗುತ್ತೆ. ಆಗ ಮಾತ್ರ ನಾನು ಈ ಕೊಳಚೆ ನೀರಿಗೆ ಹಾಗೆ ಈ ನಿಮ್ಮ ಕೊಳಕು ನಾರುವ ಎಜುಕೇಷನ್ ಸಿಸ್ಟಮ್ಗೆ ರೆಸ್ಪೆಕ್ಟ್ ಕೊಡ್ತೀನಿ. ಅಲ್ಲಿವರೆಗೂ ಈ ರೀತಿಯಾದ ಎಜುಕೇಷನ್ ಸಿಸ್ಟಮ್ಗೆ ನಾನು ಯಾವುದೇ ಕಾರಣಕ್ಕೂ ರೆಸ್ಪೆಕ್ಟ್ ಕೊಡಲ್ಲ.